ಇಲ್ಲಿ ಹೇಗೆಂದರೆ ಜನಗಳು Dharmasthala ದ ಹೆಸರು ತೆಗಿತಾ ಇರಲಿಲ್ಲ ಆ ಕಡೆ ಅಂತ ಹೇಳೋದು. ಹೆಸರು ತೆಗೀಲಿಕ್ಕೆ ಧೈರ್ಯ ಇಲ್ಲ, ಭಯ.
ದೇವ್ರ ಮೇಲಿನ ಭಯಕ್ಕ ಅಥವಾ ದೇವ್ರ ಮೇಲಿರೋ?
ಹೌದು. ಮತ್ತು ಅಂತ ಯಾರು ಹೇಳೋದಿಲ್ಲ, ಕಾವಂದರು, ಧರ್ಮಾಧಿಕಾರಿಗಳು.
ಹಾಂ.
ಪ್ರಜಾಪ್ರಭುತ್ವದಲ್ಲಿ ಹೆಸರಿರೋದು ಯಾರು? ಕಾವಂದರು, ಧರ್ಮಾಧಿಕಾರಿಗಳು, ರಾಜ ಮಹಾರಾಜರುಗಳು ಯಾರಿಲ್ಲ, ಮನುಷ್ಯರು ಮಾತ್ರ ಇರೋದು. Dharmasthala ದಿಂದ ಒಂದು ಕಲ್ಲು ತಗೊಂಡು ಬಂದರೂ ರಕ್ತಕಾರಿ ಸಾಯ್ತಾರಂತ ಹೇಳಿದರೆ ಅಲ್ಲಿ ಮರ್ಡರ್ಸ್ ನಡೆದಿತ್ತು, ಅವರಿಗೇನು ಯಾಕೆ ಏನಾಗಿಲ್ಲ?
ಹ್ಮ್ ಹ್ಮ್
ಈ ಪ್ರಶ್ನೆಗಳನ್ನು ಕೇಳಬೇಕಲ್ಲ. ನಾವು ನೋಡಿದ ಪದ್ಮಲತಾ ಪ್ರಕರಣ ಆಯಿತು, ಸೌಜನ್ಯ ಪ್ರಕರಣ ಆಯಿತು, ಆನೆ ಮಾವುತ ಮತ್ತು ಅವನ ತಂಗಿ ಪ್ರಕರಣ ಆಯಿತು, ಪ್ರಾಮಿನೆಂಟ್ ಪ್ರಕರಣಗಳು, ವೇದವಲ್ಲಿ ಪ್ರಕರಣ ಆಯಿತು, ಯಾರು ರಕ್ತಕಾರಿ ಸತ್ತರ ಅದರಿಂದಾಗಿ. ಒಂದು ಹೇಳ್ತೇನೆ, ಈ ಏರಿಯಾದಲ್ಲಿ ದಕ್ಷಿಣ ಕನ್ನಡದಲ್ಲಿ ಎಲ್ರಿಗೂ ಗೊತ್ತು ಏನು ನಡೆದಿದೆ ಅಂತೇಳಿ. ಇಲ್ಲಿ ಯಾವ ಮರ್ಯಾದೆಯೂ ಇಲ್ಲ ಆ ವ್ಯಕ್ತಿಗೆ.
ನಿಜ ನಿಜ. Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಧ್ವನಿಯನ್ನು ಎತ್ತಿ ಹೋರಾಟವನ್ನು ಮಾಡಿದ್ರಿ.
ನೋಡಿ, ತುಂಬ ಅದು ಯಾವಾಗ ಎಂಬತ್ತೆರಡು ಎಂಬತ್ತ್ಮೂರು ಇರಬೇಕು.
ಹಾಂ.
ಹರಳೆಯವರು, ಡಾಕ್ಟರ್ ಹರಳೆಯವರು ಇದ್ದರಲ್ಲ ಅಲ್ಲಿ ವೇದವಲ್ಲಿ ಪ್ರಕರಣದಲ್ಲಿ, ಅವರ ಮಕ್ಕಳು ಪಣಂಬೂರಲ್ಲಿ ನನ್ನ ಫ್ರೆಂಡ್ ಕ್ವಾರ್ಟರ್ಸಲ್ಲಿ ಇದ್ದರು, ಮೈಕಲ್ ಡಿಸೋಜ ಅಂತ ಅವರು.
ವೇದವಲ್ಲಿ ಪ್ರಕರಣ. ಹಾಂ. ಹ್ಞೂ
ಸೊ ಅಲ್ಲಿ ನಮ್ಮ ಫ್ರೆಂಡ್ ಮೈಕಲ್ ಅವರು, ಆಗ ನಾವು ಬಳಕೆದಾರ ಆಂದೋಲನದಲ್ಲಿ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇದ್ದೆ ಬಳಕೆದಾರ ಆಂದೋಲನಕ್ಕೆ.
ಹ್ಞೂ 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 ಹ್ಞೂ
ಸೊ ಅವರು ಬಂದರು, ಹರಳೆಯವರು ಬಂದು, ನಾಯಕರೇ ಈ ಕೇಸ್ ಎತ್ತಿಕೊಂಡ್ರೆ ನಿಮ್ಮ ಜಾಬ್ ಹೋಗೋದು ಗ್ಯಾರಂಟಿ ಅಂತ.
ಹ್ಞೂ ಹ್ಞೂ ಹ್ಞೂ
ಏನು ಸ್ವಾಮಿ ಹೇಳಿ ಅಂತ ಹೇಳಿ.
ಅಂದರೆ ನೀವು ಜಾಬ್ ಅಂದರೆ ಯಾವ ಜಾಬ್?
ನಾನು ಕಸ್ತೂರ್ಬಾ ಮೆಡಿಕಲ್ ಕಾಲೇಜಲ್ಲಿ ಬಯೋಕೆಮಿಸ್ಟ್ರಿಯಲ್ಲಿ ಲೆಕ್ಚರರ್ ಆಗಿದ್ದೆ.
ಎಸ್ ಓಕೆ ಹ್ಞೂ
ಆಗ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಿರಬೇಕು ಪ್ರಮೋಷನ್ ಆಗಿ.
ಹ್ಞೂ
ನಿಮ್ಮ ಜಾಬ್ ಹೋಗೋದು ಗ್ಯಾರಂಟಿ ಅಂತ ಹೇಳಿದರು.
ಹ್ಞೂ
ಏನು ಸ್ವಾಮಿ ಹೇಳಿ ನಿಮ್ಮ ಪ್ರಾಬ್ಲಮ್ ಅಂತ ಹೇಳಿದರು.
ಹ್ಞೂ
ನೋಡಿ, ನೀವು ಕೆ ಎಮ್ ಸಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀರಿ, ಅದು ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್, ಅದರ ಅಧ್ಯಕ್ಷರು ಹೆಗ್ಡೆ ಅಂತ ಹೇಳಿದರು.
ಹ್ಞೂ
ನಾನು ಹೇಳಿ ನನ್ನ ಜಾಬ್ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡ, ನಿಮ್ಮ ಪ್ರಾಬ್ಲಮ್ ಏನಂತ ಹೇಳಿ ಅಂತ.
ಹ್ಞೂ
ಇಷ್ಟು ಕರೆಸ್ಪಾಂಡೆನ್ಸ್ ತೋರಿಸಿದ್ರು.
ಹ್ಞೂ
ಅವರ ಹೆಂಡತಿಗೆ ಬರಬೇಕಾದ ಏನೋ ಪಿ ಎಫ್ ಗ್ರಾಚ್ಯುವಿಟಿ ಏನೂ ಬಂದಿರಲಿಲ್ಲ, ಅದಕ್ಕಾಗಿ ಲೆಟರ್ ಬರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎರಡೆರಡು ಮೂರು ಮೂರು ಪೇಜ್ ಲೆಟರ್, ಮೂರ್ನಾಲ್ಕು ಪ್ಯಾರಾಗ್ರಾಫ್ ಎಲ್ಲ
ಹ್ಞೂ ಹ್ಞೂ ಹ್ಞೂ
ಹೆಗ್ಡೆಗೆ ಬೈದು.
ಹ್ಞೂ
ಲಾಸ್ಟಿಗೆ ನನ್ನ ಹೆಂಡತಿ ಹಣ ಕೊಟ್ಟಿಲ್ಲ, ಬೇಗ ಕೊಡಿ ಅಂತೇಳಿ.
ಓಕೆ. ಹಾಂ. ಏನೆಲ್ಲ ಬೈದಿದ್ರು?
ಏನೆಲ್ಲ ಬೈದು ಎಲ್ಲಿ ನೆನಪಿದೆ, ಎಲ್ಲ ಸಾಕಷ್ಟು ಬೈಗಳೆಲ್ಲ ಇತ್ತು. ಅದಕ್ಕೆ ನಾನು ಹೇಳಿದೆ, ಈಗ ನಿಮ್ಗೆ ಏನು ಬೇಕು ಅಂತೇಳಿ.
ಹ್ಞೂ
ನನಗೆ ಅವಳ ಡ್ಯೂಸ್ ಬೇಕಂತೇಳಿ.
ಹ್ಞೂ
ಆಗ ನಾನು ಲೆಟರ್ ಮಾಡ್ತೀನಿ ಅಂತ ಹೇಳಿದೆ.
ಹ್ಞೂ
ಅದನ್ನು ಸೈನ್ ಮಾಡಿ ಕೊಡಿ ಅಂತ. ನಾನು ಎದುರಿಗಾಗ ಟೈಪ್ ರೈಟರ್ ಇತ್ತು, ಮ್ಯಾನ್ಯುವಲ್ ಟೈಪ್ ರೈಟರ್, ಟೈಪ್ ಮಾಡಿ ಕೊಟ್ಟೆ.
ಹ್ಞೂ ಹ್ಞೂ
ಇಷ್ಟೇ. My wife passed away on this dates, dues have not been given to me, please hand over them to me immediately ಅಂತ.
ಹ್ಞೂ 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 ಡ್ಯೂಸ್ ಅಂದರೆ ಬರಬೇಕಾಯ್ತು.
ಏನೆಲ್ಲ ಅದು ಪಿ ಎಫ್ ಗ್ರಾಚ್ಯುವಿಟಿ ಏನೆಲ್ಲ ಇತ್ತಲ್ವ, ಅದೆಲ್ಲ ಕೊಡಬೇಕಿತ್ತು, ಅದು ಕೊಟ್ಟಿಲ್ಲ ಅಂತೇಳಿ ಮೇನ್ ಕಂಪ್ಲೇಂಟ್ ಅದು.
ಹ್ಞೂ ಹ್ಞೂ
ಸೊ ಲೆಟರ್ ಕೊಟ್ಟು ಅದಕ್ಕೆ ಸಿ ಸಿ ನಮಗೆ ಹಾಕಿದೆ, ಕನ್ಸ್ಯೂಮರ್ಸ್ ಎಜುಕೇಷನ್ ಟ್ರಸ್ಟ್ ಅಂತ ನಮ್ಮ ಆರ್ಗನೈಸೇಷನ್.
ಹ್ಮ್.
ನೋಡಿ, ನಿಮ್ಮ ಇದಕ್ಕೆ ನೋಡಿದರೆ ನಿಮ್ಮ ಕೆಲಸ ಹೋಗ್ತದೆ, ಆದರೆ ನಿಮ್ಮ ನನ್ನ ಕೆಲಸದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಮಾಡುವಂತೆ.
ಹ್ಮ್. ಹ್ಮ್.
ಆಮೇಲೆ ಆ ಲೆಟರ್ ಸೈನ್ ಮಾಡಿ ಕೊಡಿ ಅಂತ ಹೇಳಿದೆ, ನಾನೇ ಪೋಸ್ಟ್ ಮಾಡ್ತೀನಿ ಅಂತ.
ಹ್ಮ್. ಹ್ಮ್.
ಯಾಕೆ ಅಂತ ಕೇಳಿದರು.
ಹ್ಮ್.
ಅಲ್ಲ, ನಿಮ್ಮ ಕೈಯಲ್ಲಿ ಕೊಟ್ಟರೆ ಆಮೇಲೆ ನೀವು ಅದಕ್ಕೆ ಎಡಿಷನ್ ಮಾಡ್ತೀರಿ, ನಿಮಗೆ ಬೇಕಾಗಿರೋದು ಪ್ರಾವಿಡೆಂಟ್ ಫಂಡ್ ಇದಲ್ವಾ.
ಹ್ಮ್. ಹ್ಮ್.
ಎರಡು ವಾರದಲ್ಲಿ ಬಂದರು, ನೋಡಿ ಚೆಕ್ ಬಂತು ಅಂತ ಹೇಳಿದರು. ಇನ್ನೂ ಬೈಯೋದಿದ್ರೆ ಬೈದ್ಕೊಳ್ಳಿ ಅವರನ್ನು ಅಂತ ಹೇಳಿದರು.
ಹ್ಮ್. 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 ಹ್ಮ್.
ಸೊ ಅದು ಫಸ್ಟ್ ನನಗೆ ಇಲ್ಲಿ ನಡೀತಾ ಇರುವುದೆಲ್ಲ ಸರಿ ಇಲ್ಲ, ಎಂದ ಅನ್ಯಾಯಗಳು ನಡೀತಾವಂತ ಬಂದ ಫಸ್ಟ್ ಕ್ಲೂ ಆಗ.
ಹ್ಮ್. ಓಕೆ. ಹ್ಮ್.
ಅದಕ್ಕಿಂತ ಮೊದಲು ಏನೋ ಹೆಸರಿದೆ, ಏನೋ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದೆವು.
ಹ್ಮ್.
ಆವಾಗ ನಮಗೆ ಗೊತ್ತಾಯಿತು.
ಈಗಲೂ ಎಷ್ಟೋ ಜನಕ್ಕೆ ಈಗ ಅದೇ ಮೇಲ್ನೋಟಕ್ಕೆ ಮಾತ್ರ ಚೆನ್ನಾಗಿ ಕಾಣ್ತದೆ, ಒಳಗೆ ಇಳಿದಾಗ್ಲೇ ನಮಗೂ ಸಹ ಗೊತ್ತಾಗಿದ್ದು.
ಹೌದು, ಆ ಹೌದು, ಆಗ ನನಗೂ ಹಂಗೇನೆ ಇತ್ತಲ್ಲ ಐಡಿಯಾ, ಏನೋ ಸ್ವಲ್ಪ ಫ್ಯೂಡಲ್ ಮೆಂಟ್ಯಾಲಿಟಿ ಅವರು ಅಂತ ಗೊತ್ತಿತ್ತು, ಒಕ್ಕಲ್ಗಳನ್ನೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆದರೆ ಮತ್ತೆ ಹೇಗೂ ಮೌಢ್ಯ ಇರುವ ಸ್ಥಳ ಅಂತೇಳಿ ಯೂಶ್ವಲ್ ಅದು.
ಹ್ಮ್.
ಅದು ಅಲ್ಲಿ ಏನೋ ಹೇಳ್ಕೊಂಡ್ರೆ, ಇಲ್ಲಿ ಹೇಗೆಂದರೆ ಜನಗಳು ಮೌ Dharmasthala ದ ಹೆಸರು ತೆಗಿತಾ ಇರಲಿಲ್ಲ ಆ ಕಡೆ ಅಂತ ಹೇಳೋದು ಜನಗಳು.
ಏನಕ್ಕೆ ಸರ್?
ಹೆಸರು ತೆಗಿಲಿಕ್ಕೆ ಧೈರ್ಯ ಇಲ್ಲ,
ದೇವ್ರ ಮೇಲಿನ ಭಯಕ್ಕ ಅಥವಾ ದೇವ್ರ ಮೇಲಿರೋದು?
ಭಯ. ಹೌದು, ಮತ್ತು ಅಂತ ಯಾರು ಹೇಳೋದಿಲ್ಲ, ಕಾವಂದರು, ಧರ್ಮಾಧಿಕಾರಿಗಳು.
ಹಾಂ. ಹ್ಮ್.
ಪ್ರಜಾಪ್ರಭುತ್ವದಲ್ಲಿ ಹೆಸರಿರೋದು ಯಾರು? ಕಾವಂದರು, ಧರ್ಮಾಧಿಕಾರಿಗಳು, ರಾಜ ಮಹಾರಾಜರುಗಳು ಯಾರಿಲ್ಲ, ಮನುಷ್ಯರು ಮಾತ್ರ ಇರುವುದು ಅಷ್ಟೆ.
ಇಲ್ಲ. ಹ್ಮ್. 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 ಹ್ಮ್.
ಆಮೇಲೆ ಹೆಸರಿಗೆ ಟೈಟ್ಲ್ ಹಾಕುವಾಗಿಲ್ಲ, ಪದ್ಮಭೂಷಣ, ಪದ್ಮಶ್ರೀ ಎಲ್ಲ, ಸಾಹಿತ್ಯ ರತ್ನ ಏನು ಆ ಟೈಟ್ಲಲ್ಲಿ ಯೂಸ್ ಮಾಡುವಂಗಿಲ್ಲ.
ಹ್ಮ್. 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 ಹ್ಮ್.
ಎನಿವೇ ಬಿಡಿ, ಅದು ಬೇರೆ ವಿಷಯ.
ಓಕೆ. ಹಾಂ.
ಸೊ ಇಲ್ಲಿ ಹೇಗೆಂದರೆ, ನನಗೆ ನಿಮ್ಮ ಜಗಳ ಆಯ್ತಂತ ಇಟ್ಕೊಳ್ಳಿ, Dharmasthala ದ ಆಣೆ ನಾನು ಇನ್ಮೇಲೆ ನಿಮ್ಮ ಹತ್ರ ಮಾತಾಡೋದಿಲ್ಲ ಅಂತ ನಾನು ಹೇಳಿದರೆ,
ಹ್ಮ್. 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 ಹ್ಮ್.
ನಾಳೆ ನಾವು ಮಾತಾಡಲಿಕ್ಕಿಲ್ಲ, ಆ ಆಣೆಯನ್ನು ಅಲ್ಲಿ ಹೋಗಿ ವಾಪಸ್ ತಗೊಳ್ಬೇಕು.
ಹ್ಮ್. ಹಾಂ. ಹಾಂ. ಓಕೆ. ಹ್ಮ್.
ಅಷ್ಟರ ಮಟ್ಟಿಗೆ ಇಲ್ಲಿ ಹೆಸರಿತ್ತು ಅದರ ಒಂದು ಕಾಲದಲ್ಲಿ.
ಹ್ಮ್. ಹ್ಮ್.
ಸೊ ಇಲ್ಲಿನ ಜನ ಅದರಲ್ಲೆಲ್ಲ ಇದ್ದರು.
ಹ್ಮ್.
ಇಲ್ಲಿನ ಯಾವುದೆಲ್ಲ ದೈವಗಳು ಭೂತಗಳೆಲ್ಲ ಅಲ್ಲಿ ಅಣ್ಣಪ್ಪ ಪಂಜುರ್ಲಿ ಅವರಿಗೆ ಲೀಡರು,
ಹ್ಮ್. ಹ್ಮ್.
ಅವರ ಪಾರುಪತ್ಯದಲ್ಲಿರೋದು.
ಹ್ಮ್. ಹ್ಮ್.
ಅವರಿರೋದು ಮಂಜುನಾಥನ ಅಂಡರು,
ಹ್ಮ್.
ಮಂಜುನಾಥ ಇರೋದು ಪೂಜಾರಿಗಳ ಅಂಡರು. ಅಲ್ಲಿ ಪೂಜಾರಿಗಳು ಯಾರು? ಜೈನರಲ್ಲ, ಅಲ್ಲಿ ಶಿವಳ್ಳಿ ಬ್ರಾಹ್ಮಣರು.
ಹಾಂ. ಹಾಂ. ಹ್ಮ್. ಹ್ಮ್.
ಶಿವಳ್ಳಿ ಬ್ರಾಹ್ಮಣರು ಇರಬೇಕು ಮೋಸ್ಟ್ಲಿ, ಸರಿಯಾಗಿ ನನಗೆ ಗೊತ್ತಿಲ್ಲ ಅವ್ರು ಯಾವ ಬ್ರಾಹ್ಮಣರು ಅಂತ.
ಹೌದು. ಹಾಂ. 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 ಹ್ಮ್. ಹ್ಮ್.
ಎನಿವೇ ಅವ್ರು ಬ್ರಾಹ್ಮಣರು.
ಎಸ್.
ಈ ವ್ಯಕ್ತಿ ಜೈನ್.
ಹಾಂ. ಹ್ಮ್.
ಈ ಜೈನರಲ್ಲಿ ಯಾವುದೇ ದೇವರಿಲ್ಲ.
ಹ್ಮ್.
ಎನಿವೆ, ಆಮೇಲೆ ಬಂತು ಪದ್ಮಲತಾ ಪ್ರಕರಣ.
ಹ್ಮ್. ಹ್ಮ್.
ಪದ್ಮಲತಾನ ಕಿಡ್ನಾಪ್ ಮಾಡಿ ಆಮೇಲೆ ಎಷ್ಟೋ ದಿವಸ ಇಟ್ಕೊಂಡು ಆಮೇಲೆ ಬಾಡಿ ಸಿಕ್ತು.
ಹ್ಮ್.
ಆ ಸಮಯದಲ್ಲಿ ನಾವಿಲ್ಲಿ ಪ್ರತಿಭಟನೆ ಮಾಡಿದೆವು.
ಹ್ಮ್. ಹ್ಮ್.
ನಮಗೆ ಸಪೋರ್ಟಾಗಿ ವಡ್ಡರ್ಸೆ ರಘುರಾಮ್ ಶೆಟ್ಟರು ನಿಂತಿದ್ದರು ಆಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಫ್ರಂಟ್ ಪೇಜಲ್ಲಿ ಹಾಕಿದ್ದಾರೆ ನಮ್ಮ ಪ್ರತಿಭಟನೆ ಎಲ್ಲ.
ಓಕೆ ಹ್ಮ್
ಆಗಿನ ಕಾಲದಲ್ಲಿ ನಾವು ಸಿ ಒ ಡಿ ತನಿಖೆ ಬೇಕು ಅಂತಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರದ್ದು ಸಹಮತ ಇತ್ತು. ನಾನು ಹೇಳಿದ್ದೇನೆ, ನಾನು ಪಬ್ಲಿಕ್ ಸ್ಪೀಚಲ್ಲಿ ಹೇಳಿದ್ದೇನೆ, ಸಿ ಒ ಡಿ ತನಿಖೆಯಿಂದ ದೊಡ್ಡ ಕ್ರಾಂತಿಯನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ, ಇದೇ ಇಲ್ಲಿರೋ ಪೊಲೀಸ್ನಲ್ಲಿರೋ ಕ್ಯಾಬೇಜ್ಗಳನ್ನೇ ಅಲ್ಲಿ ಹಾಕ್ತಾರೆ ಅಂತೇಳಿ ಹೇಳಿದ್ದೇನೆ ನಾನು.
ಎಸ್ ಹೌದು. ಹ್ಮ್ ಹ್ಮ್ ಹಾಗೆ ಆಯಿತು.
ಹಾಗೆ ಆಯಿತು.
ಹ್ಮ್
ಅದೇ ಸಮಯದಲ್ಲಿ ಸೋಮನಾಥ್ ನಾಯಕ್ ಮತ್ತು ರಂಜನ್ ರಾವು ನಾವು ಪ್ರತಿಭಟನಾ ಸಭೆ ಮಾಡಿ
ಹ್ಮ್ ಹ್ಮ್
ಡಿ ಸಿಗೆ ಅಲ್ಲ ಪ್ರೊಸೆಷನ್ ಮಾಡಿ ಡಿ ಸಿಗೆ ಮನವಿ ಕೊಟ್ಟು ಮತ್ತೆ ಪ್ರತಿಭಟನಾ ಸಭೆ ಮಾಡೋದಂತ ಇತ್ತು.
ಹ್ಮ್ ಹ್ಮ್
ನಾವು ಡಿ ಸಿ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡಿದ್ದೇವೆ.
ಹ್ಮ್
ಅಲ್ಲಿ ವೇಟ್ ಮಾಡಿಸ್ತಾ ಇದ್ದಾರೆ ನಮ್ಮನ್ನು. ನಾನು ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಬರ್ತೀವಿ ಅಂತ ವೇಟ್ ಮಾಡಿಸಿದ್ರು ಒಂದು ಗಂಟೆ.
ಹ್ಮ್ ಹ್ಮ್
ನಾನು ಹೋಗಿ ಇದು ಕೊಟ್ಟೆ ಮನವಿ.
ಓಕೆ
ಕೇಳಿದರು, ಯಾರು ಡಿ ಸಿ ಅಂತ ನೆನಪಿಲ್ಲ, what do you expect me to do with it ಅಂತ. I know you can't do much, just pass it on to the government ಅಂತ ಹೇಳಿದೆ.
ಹ್ಮ್
But I object to the way you made us wait ಅಂತ ಹೇಳಿದೆ.
ಹಾಂ
ವೈ ಅಂತ ಹೇಳಿದೆ. You made us wait for one hour, you have a public meeting outside, people are waiting.
hmm Hmm
No, I was busy ಅಂತ ಹೇಳಿದರು. ಹಾಗೆ ಕೇಳಿದೆ, hope you are not busy yesterday ಅಂತ ಕೇಳಿದೆ.
ಹ್ಮ್
ವೈ ಅಂತ ಕೇಳಿದರು.
ಹ್ಮ್
I said yesterday you went to the gate to receive the memorandum from the other side ಅಂತ ಹೇಳಿದೆ.
ಹ್ಮ್
No, I was not there ಅಂತ ಕೇಳಿದೆ. I said I am not talking about you the individual, but I am talking about the chair.
hmm
The person occupying the chair went to the gate.
Hmm
I don't know ಅಂತ ಕೇಳಿದ್ರು. ಬೆಟರ್ ಆಸ್ಕ್ ಹಿಮ್ ಅಂತ ಹೇಳಿದ್ರು. ಏನು ಗೊತ್ತಾ, previous day Ranjan Rao and Somnath Nayak ಅಲ್ಲಿ ಒಂದು ಮೆಮೊರಾಂಡಮ್ ಕೊಡ್ಲಿಕ್ಕೆ ಬಂದಿದ್ದಾರೆ, Dharmasthala ದ ಮತ್ತು ದೇವರ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಕೆಲವರು ಅಂತ ಹೇಳಿ.
hmm ಹ್ಮ್ ಏನಂತ? ಅಂದರೆ ಸೋಮನಾಥ್ ನಾಯ್ಕ್ ಅವರು ಆಗಿನೂ ಆಪೋಸಿಟ್ ಸೈಡಲ್ಲಿ.
ಆಪೋಸಿಟ್ ಸೈಡಲ್ಲಿದ್ದರು.
ಓಕೆ ಹ್ಞೂ
ಅವ್ರ ಹತ್ರ ಕೇಳಿ ನೀವು, ಇವತ್ತು ಹೇಳ್ತಾರೆ.
ಹೌದು.
ಸೊ ಆ ಥರ ಇತ್ತು ಪರಿಸ್ಥಿತಿ.
ಹ್ಞೂ ಹ್ಞೂ ಹಾಂ
ಯಾಕಂದರೆ ಅವರಿಗೆ ಗೊತ್ತಿಲ್ಲ. ಆಮೇಲೆ ಆಮೇಲೆ ಅವರು ಚೇಂಜ್ ಆದರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇನ್ಚಾರ್ಜ್ ಇದೆ ಇನ್ಸ್ಪೆಕ್ಟ್ರಿ ಇವರ ಜೊತೆ ಏನು ನಡೆದಿದೆ ಅಂತ ಹೇಳಿದಾಗ ಇವ್ರಿಗೆ ಗೊತ್ತಾಯಿತು.
ಹ್ಞೂ
ಆಗದಿಂದ ಅವರು ಅದಕ್ಕೆ ವಿರುದ್ಧವಾಗಿ ನಿಂತರು.
ಹ್ಞೂ
ಆರ್ ಟಿ ಐ ಅಡಿಯಲ್ಲಿ ಕಲೆಕ್ಟ್ ಮಾಡಿದರು ದಾಖಲೆಗಳನ್ನೆಲ್ಲ, ಅದು ಇದೆಲ್ಲ ಮಾಡೋದಕ್ಕೆ ಶುರು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೇಸ್ಗಳನ್ನು ಹಾಕೋದಕ್ಕೆ ಈಗಲೂ ನಡೀತಾ ಇದೆ ಕೇಸ್ಗಳು.
ಎಸ್ ಓಕೆ
ಸೊ ಈ ಥರ ಪದ ಈ ಸೌಜನ್ಯ ಕೇಸಲ್ಲಿ ನಾವು ಚಿಕ್ಕ ಮಟ್ಟಿಗೆ ಸಪೋರ್ಟ್ ಮಾಡಿದೆವು ಅಷ್ಟೇ.
ಹ್ಞೂ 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 ಹ್ಞೂ
ನಾನು ಬೇರೆ ಬೇರೆ ಜರ್ನಲಿಸ್ಟ್ಗಳನ್ನೆಲ್ಲ ಅಲ್ಲಿ ಕಳಿಸಿದ್ದೀನಿ. ಇಂಟರ್ನ್ಯಾಷನಲ್ ಚಾರ್ಲಿ ಹೆಬ್ಡೋದಲ್ಲಿ ಬಂದಿದೆ ಈ ಬಗ್ಗೆ ರೈಟಪ್.
ಹ್ಞೂ ಹ್ಞೂ
ಮೊನ್ನೆಯಷ್ಟೇ ದೈನಿಕ್ ಭಾಸ್ಕರ್ ಅಂತ India's largest selling Hindi daily ಅದು, ಅದರ ಫ್ರಂಟ್ ಪೇಜಲ್ಲಿ ಬಂದಿದೆ Dharmasthala ದ ಬಗ್ಗೆ.
ಹ್ಞೂ ಹ್ಞೂ ಎಸ್ ಹಾಂ ಕರೆಕ್ಟ್ ಹಿಂದಿ.
ಇವರೆಲ್ಲ ನಮ್ಮ ಮೂಲಕ ಬಂದಿರೋದು.
ಹ್ಞೂ ಹ್ಞೂ ಓಕೆ ಸರ್, ಈಗ ಎಸ್ ಈ
ಎಸ್ ಹೇಳಿ.
ಸೊ ಇದನ್ನೆಲ್ಲ ಸಾಧ್ಯವಾದಷ್ಟು ಬೆಂಬಲ ಕೊಡಲಿಕ್ಕೆ ನೋಡಿದ್ದೇವೆ. ತುಂಬ ಸಾರಿ ಪ್ರೊಟೆಸ್ಟ್ ಮೀಟಿಂಗ್ಗಳನ್ನು ಮಾಡಿದೆ, ಪ್ರೊಟೆಸ್ಟ್ ಮೀಟಿಂಗ್ಗಳಲ್ಲಿ ಮಾತಾಡಿದ್ದೇವೆ, ಓಪನ್ ಚಾಲೆಂಜನ್ನು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿದೆ ನೋಡಿ ನಿಮ್ಮ ಬಗ್ಗೆ ಆಪಾದನೆಗಳು, ಇದಕ್ಕೆ ಉತ್ತರಿಸಿ ಅಂತ ನಾವು ಕೇಳಿ ಆ ಪ್ರಶ್ನೆಗಳನ್ನು ಕೇಳಿದ ಕಮಿಟಿಯಲ್ಲಿ ಇವತ್ತು ಸೋಮನಾಥ್ ನಾಯಕ್, ರಂಜನ್ ರಾವ್ ನಾವೆಲ್ಲ ಒಂದೇ ಸೈಡಿಗಿದ್ದೇವೆ.
ಹ್ಞೂ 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 ಹ್ಞೂ
ಆಗ ಆಪೋಸಿಟ್ ಸೈಡಲ್ಲಿದ್ದೆವು ಮೂವತ್ತು ವರ್ಷಗಳ ಹಿಂದೆ, ಈಗ ಒಂದೇ ಕಡೆಯಲ್ಲಿದ್ದೇವೆ.
ಹ್ಞೂ ಹ್ಞೂ ಕರೆಕ್ಟ್.
ಯಾಕೆಂದರೆ ಈ ದಬ್ಬಾಳಿಕೆ, ಅನ್ಯಾಯ, ಶೋಷಣೆಗಳನ್ನು ಪ್ರತಿಭಟಿಸಲಿಕ್ಕೆ.
ಹ್ಞೂ ಹ್ಞೂ
ಆದರೆ ನನಗೀಗ ಎಪ್ಪತ್ತೈದು ವರ್ಷ,
ಹ್ಞೂ
ಈ ಥರ ಆ್ಯಕ್ಟಿವ್ ಆಗಿ ಮಾಡಲಿಕ್ಕೆ ಸಾಧ್ಯವಾ?
ಹ್ಞೂ ಹ್ಞೂ ಎಸ್.
ಆದರೂ ಮಾಡ್ತಾಯಿದ್ದೀನಿ. ಆದರೆ ನಾನೀಗ ಬೇಸಿಕ್ ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಯಾವುದು ಇದಕ್ಕೆ ಎಲ್ಲ ಕಾರಣ ಬೇಸಿಕಲಿ ನಮ್ಮ ಮಕ್ಕಳಲ್ಲಿ ನಾವು ಪ್ರಶ್ನಿಸುವ ಪ್ರವೃತ್ತಿಯನ್ನು ಜಾಗರೂಕ ಮಾಡಿಲ್ಲ, ಅದನ್ನು ಸಪ್ರೆಸ್ ಮಾಡಿರೋ ಕಾರಣ.
ಕರೆಕ್ಟ್.
ಕ್ರಿಟಿಕಲ್ ಥಿಂಕಿಂಗು ಸುಮಾರು ಮೂರು ದಶಕಗಳಿಂದಲೂ ಆ ಫೀಲ್ಡಲ್ಲೇ ಕೆಲಸ ಮಾಡ್ತಾಯಿದ್ದೇನೆ.
ಹ್ಞೂ ಕರೆಕ್ಟ್. ಹ್ಞೂ
ಈಗಲೂ ಫುಲ್ ಟೈಮ್ ಅದೇ ಈಗ ಬಿಟ್ಟಿದ್ದೀನಿ, ಮಾಡ್ತಾಯಿದ್ದೀನಿ. ಬೇರೆ ಎಲ್ಲ ಫೀಲ್ಡ್ಗಳನ್ನು ಬಿಟ್ಟು ಕನ್ಸ್ಯೂಮರ್ ಫೀಲ್ಡಲ್ಲಿ ದೇಶಕ್ಕೆ ಡ್ರಾಫ್ಟ್ ಮಾಡಿದ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ನಮ್ಮ ಡ್ರಾಫ್ಟ್ ಇತ್ತದು.
ಹಾಂ ಹಾಂ
ಕಾಲೇಜಲ್ಲಿರುವಾಗ ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯನಾಗಿ ಟೀಚರ್ಸ್ ಮೂಮೆಂಟಲ್ಲೂ ಕೆಲಸ ಮಾಡಿದ್ದೀನಿ,
ಹ್ಞೂ ಹ್ಞೂ
ಸಮುದಾಯದಲ್ಲಿಯೂ ಇದ್ದೇನೆ, ನಾಟಕಗಳನ್ನು ಅದನ್ನು ಇದನ್ನು ಮಾಡೋದ್ರಲ್ಲಿ.
ಹ್ಞೂ ಹ್ಞೂ
ಆದರೆ ಮ್ಯಾಂಗ್ಳೂರ್ ಟುಡೇಗೆ ಕರೆಸ್ಪಾಂಡ್ ಇದಾಗಿ ಎವ್ರಿ ಕಾಲಮ್ ಬರೀತಾ ಇದ್ದೆ, ಅದು ಈಗಲೂ ಬರೀತಾ ಇದ್ದೆ, ಅದು ಅದೀಗ ಪೇಪರ್ ನಿಂತು ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಚಾಲೆಂಜ್ಗಳನ್ನು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಆದರೆ ಮುಖ್ಯವಾಗಿ ನಮ್ಮ ಸಮಾಜದಲ್ಲಿ ಇವತ್ತಿಗೂ ಇಂಥ ಅನ್ಯಾಯ, ಶೋಷಣೆ, ದಬ್ಬಾಳಿಕೆಗಳು ನಡೀಬೇಕಾದ್ರೆ ಕಾರಣ lack of critical thinking.
Correct. ಹ್ಞೂ
ನಮ್ಮ ಮಕ್ಕಳು ಪ್ರಶ್ನಿಸೋದನ್ನು ಕಲಿಬೇಕು.
ಹ್ಞೂ ಹೌದು.
ಯಾವ ಅಲ್ಲಿಂದ Dharmasthala ದಿಂದ ಒಂದು ಕಲ್ಲು ತಗೊಂಡು ಬಂದರೂ ರಕ್ತಕಾರಿ ಸಾಯ್ತಾರಂತ ಹೇಳಿದರೆ ಅಲ್ಲಿ ಮರ್ಡರ್ಸ್ ನಡೆದಿತ್ತು, ಅವರಿಗೇನು ಯಾಕೆ ಏನಾಗಿಲ್ಲ?
ಹ್ಞೂ ಹ್ಞೂ
ಈ ಪ್ರಶ್ನೆಗಳನ್ನು ಕೇಳಬೇಕಲ್ಲ.
ಕರೆಕ್ಟ್.
ಪದ್ಮಲತಾ ಪ್ರಕರಣ ನಾವು ನೋಡಿದ ಪದ್ಮಲತಾ ಪ್ರಕರಣ ಆಯಿತು, ಸೌಜನ್ಯ ಪ್ರಕರಣ ಆಯಿತು, ಆನೆ ಮಾವುತ ಮತ್ತು ಅವನ ತಂಗಿ ಪ್ರಕರಣ ಆಯಿತು, ಪ್ರಾಮಿನೆಂಟ್ ಪ್ರಕರಣಗಳು, ವೇದವಲ್ಲಿ ಪ್ರಕರಣ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಾರು ರಕ್ತಕಾರಿ ಸತ್ತರ ಅದರಿಂದಾಗಿ?
ಹ್ಞೂ ಹ್ಞೂ ಇಲ್ಲ.
ಸೊ ಇಂಥ ಪ್ರಶ್ನೆಗಳನ್ನು ಮಕ್ಕಳು ಕೇಳುವಂತೆ ಆಗಬೇಕು.
ಹ್ಞೂ ಕರೆಕ್ಟ್ ಸರ್.
ಈ ಪ್ರಶ್ನೆಗಳನ್ನು ಕೇಳೋದಕ್ಕೆ ಮಕ್ಕಳ ಮೇಲೆ ದೊಡ್ಡ ಪಡೆಯೇ ತಯಾರಾಗಬೇಕು, ಅವರನ್ನು ತಯಾರು ಮಾಡುವಂಥದ್ದು.
ಹ್ಞೂ ಎಸ್ ಹ್ಞೂ
ಅದಕ್ಕಾಗಿ ನಾನು ಒದ್ದಾಡ್ತಾ ಇದ್ದೀನಿ. ಎರಡೆರಡು ಮೂರು ಮೂರು ಗಂಟೆಗಳ ಕಾಲ ಮಾತಾಡ್ತೀನಿ.
ಹ್ಞೂ ಸರ್, ಈಗ ಈ Dharmasthala ದ ದೌರ್ಜನ್ಯಗಳು ಮತ್ತೆ ಅಲ್ಲಿ ನಡ್ತಿರುವಂಥ ಈ ಒಂದು ಕಾನೂನು ಬಾಹಿರ ಘಟನೆಗಳ ಬಗ್ಗೆ ನೀವು ಮತ್ತೆ Gauri Lankesh ಅವರು ಒಮ್ಮೆ ಚರ್ಚೆಯನ್ನು ಮಾಡಿದ್ರಿ ಅಂತಲೂ ಕೇಳ್ಪಟ್ಟಿದ್ದೆ.
ಹ್ಞೂ ಹೌದು ಹೌದು.
ಸೊ ಹಾಗೆ ಏನು?
ಅವರು ಕೇಳಿದ್ದು ಫಸ್ಟ್ ಪ್ರಶ್ನೆ, is Somnath Nayak an R S S man ಹೇಳಿ ಸರ್ ಅಂತೇಳಿ.
ಹಾಂ ಹ್ಞೂ
ನಾನು ಹೇಳಿದೆ ಎಕ್ಸ್ ಅಂತ ಹೇಳಿದೆ.
ಹಾಂ
Calm down Gauri, what is the problem ಅಂತ. ಅಲ್ಲ, ನಾನು Dharmasthala ದ ಇಷ್ಟೆಲ್ಲ ತಗೊಂಡು ಬಂದಿದ್ದಾರೆ, so I wanted to clarify from you from you because you are one of the few people I trust.
ಹ್ಞೂ ಹ್ಞೂ ಹ್ಞೂ
ಸೊ ಟೆಲ್ ಮೀ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ನಾನು ಹೇಳಿದೆ ಈ ಥರ he is ex. So afterwards publish ಮಾಡಿದರು. She started with that.
Hmm hmm
So ಆ ಬಗ್ಗೆ ತುಂಬ ಇದನ್ನು many causes she has supported me. ಮತ್ತು ಯಾವುದೇ ಪವಾಡಗಳಿಗೆ ಮೌಢ್ಯಗಳಿಗೆ ಸಂಬಂಧಪಟ್ಟ ಡೌಟ್ ಬಂದ ಕೂಡಲೇ ಫಸ್ಟ್ ನನಗೆ ಫೋನ್ ಮಾಡೋದು, what you say about this sir ಅಂತ.
ಹ್ಮ್ ಹ್ಮ್.
ನನಗೆ ಆ್ಯಕ್ಚುಲಿ ಗೌರಿ ಭೇಟಿಯಾಗಿದ್ದು ನೈನ್ಟೀನ್ ನೈಂಟಿ ಫೈವಲ್ಲಿ ಫಸ್ಟ್ ಟೈಮ್.
ಅಲ್ಲ, ಇವರು Dharmasthala ದ ಬಗ್ಗೆ ಬರೆಯೋಕ್ಕೆ ಶುರು ಮಾಡಿದ್ದು ಏಯ್ಟಿ ತ್ರೀ ಏಯ್ಟಿ ಫೋರಲ್ಲಿ
ಹೌದು, ಅಲ್ಲ ಲಂಕೇಶ್ ಅವರು ಬರೀತಾ ಇದ್ರಲ್ಲ, ಗೌರಿ ಅಲ್ಲ, Father was writing.
ಅವ್ರ ತಂದೆಯವರು ಬರೀತಾ ಇದ್ದಿದ್ದು. ಓಕೆ. ಹಾಂ ಹಾಂ
ನನಗೆ ಲಂಕೇಶ್ ಅವ್ರ ಪರಿಚಯ, ಗೌರಿ ಪರಿಚಯ ಆದದ್ದು ಆಮೇಲೆ.
ಹಾಂ
Gauri introduce herself to me saying that ನಾನು ಲಂಕೇಶ್ ಮಗಳು ಸರ್ ಅಂತೇಳಿ.
ಓಕೆ ಓಕೆ ಹಾಂ
ಗೌ ನನಗೆ ಲ ಗೌರಿ ಪರಿಚಯ ಆದದ್ದು ಸಂಡೇಯಲ್ಲಿ she was a reporter.
ಹಾಂ ಹಾಂ ಹಾಂ
Sunday ಅಂತ ಒಂದು ವೀಕ್ಲಿ ಇತ್ತು, ಡೆಲ್ಲಿಯಿಂದ ಬರೋದು.
ಹ್ಞೂ ಹ್ಞೂ
ಅದರಲ್ಲಿ ಆಕೆ ರಿಪೋರ್ಟರ್ ಆಗಿರುವಾಗ ನನ್ನ ನಮ್ಮದು ಫಸ್ಟ್ ಪರಿಚಯ ಆಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಅದು ಲೈಫ್ ಲಾಂಗ್ ಇದಾಗಿ ಬಂತು. Vinayak Baliga ಪ್ರಕರಣದಲ್ಲಿ ಕೂಡ Gauri has supported us a lot.
Okay ಹಾಂ ಹಾಂ sir, ಈಗ ಈ ಒಂದು ಪತ್ರಕರ್ತರ ಮೇಲೆ ಮತ್ತು ಈಗ ನಡೆದಂಥ ಒಂದು ಯೂಟ್ಯೂಬರ್ಸ್ ಮೇಲೆ ಒಂದು ದಬ್ಬಾಳಿಕೆ ಆಗಿರ್ಬೋದು ಅಥವಾ ಈ ಒಂದು ದೌರ್ಜನ್ಯ ಈ ಹಲ್ಲೆಯನ್ನು ನಡೆಸಿದ್ರಲ್ಲ, ಸೊ ಅದೇ ರೀತಿ ನೀವು ಆ ಒಂದು ಸಂದರ್ಭದಲ್ಲಿ ಕೂಡ ಘಟನೆಗಳು ನಡೆದಿದೆ.
ಹ್ಞೂ
ಉದಾಹರಣೆಗೆ ಶಂಕರ ಭಟ್ರು
ಹೌದು, ಅದು ಇಬ್ಬರು ಶಂಕರ್ ಭಟ್ರಿದ್ದು, ನಾನಲ್ಲ ಅವನು ಅಂತ ಹೇಳೋದು ಅಮೃತ ಪತ್ರಿಕೆ.
ಒಬ್ಬರೇ ಅಲ್ಲ ಇದ್ದದ್ದು,
ಅಲ್ಲಲ್ಲ, ಇಬ್ಬರು ಶಂಕರ್ ಭಟ್ರು ಇದ್ರು ಅದರಲ್ಲಿ.
ಕೆ ಶಂಕರ ಭಟ್ರು.
ಹೌದು, ಒಬ್ಬರು ಇನ್ನೊಬ್ಬರು ತಮಾಷೆ ಇತ್ತು.
ಹೌದು,
ಶೂಟಿಂಗ್ ಎಲ್ಲ ಆಗಿದೆ.
ಹಾಂ ಹಾಂ ಕರೆಕ್ಟ್, ಕೇಳಿದ್ದೀನಿ ಅವ್ರನ್ನೂ ನಾನು ಮಾತನಾಡ್ಸಿದ್ದೀನಿ.
ಹ್ಞೂ ಹೌದು ಹೌದು.
ಹಾಂ ಹಾಂ
ಯಾಕೆ ವಡ್ಡರ್ಸೆ ರಘುರಾಮ್ ಶೆಟ್ಟರನ್ನು ಡೈರೆಕ್ಟಾಗಿ ಮಾಡದೆ ಹೋದ್ರೆ ಇಂಡೈರೆಕ್ಟಾಗಿ ಅವರನ್ನು ಕೊಂದು ಬಿಟ್ರಲ್ಲ.
ಯಾರು ಗೊತ್ತಾಗಲಿಲ್ಲ ಸರ್,
ವಡ್ಡರ್ಸೆ ರಘುರಾಮ್ ಶೆಟ್ಟಿ ಮುಂಗಾರು ಗೊತ್ತಿಲ್ವಾ?
ಇಲ್ಲ.
ಕರ್ನಾಟಕದ ಅತ್ಯಂತ ಕ್ರಾಂತಿಕಾರಿ ಪತ್ರಕರ್ತರಲ್ಲಿ ಅವರೊಬ್ಬರು. ಮುಂಗಾರು ಅಂತ ದಿನಪತ್ರಿಕೆಯನ್ನು ಶುರು ಮಾಡಿದರು ಇಲ್ಲಿ.
ಹಾಂ ಹಾಂ ಓಕೆ.
ಪೈ ಗ್ರೂಪಿಗೆ ಚಾಲೆಂಜ್ ಆಗಿ ಶುರು ಮಾಡಿದ್ದು. ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ನಮ್ಮ ಮ ಜನರ ಧ್ವನಿಯಾದ ಪತ್ರಿಕೆ ಅಂಥೇಳಿ.
ಹ್ಞೂ ಹ್ಞೂ
ಪ್ರೈವೇಟ್ ಲಿಮಿಟೆಡ್ ಇತ್ತು ಅವ್ರದ್ದು.
ಹ್ಞೂ ಎಸ್ ಹಾಂ
ಅದರಲ್ಲಿ ಅತ್ಯಂತ ಹಳೆ ಟೆಕ್ನಾಲಜಿ ಕಂಪೋಸಿಂಗ್ಗೆ, ಹ್ಯಾಂಡ್ ಕಂಪೋಸಿಂಗು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಬಟ್ಟೆ ಶೀಟ್ ತೆಗೆದು ಮತ್ತೆ ಅದರಿಂದ ಬ್ಲಾಕ್ ಮಾಡಿ ಪತ್ರಿಕೆ ಬರ್ತಾಯಿತ್ತು.
ಹ್ಞೂ ಹ್ಞೂ
ಕಂಪೋಸಿಂಗ್ ಸೆಕ್ಷನಲ್ಲಿ ಐವತ್ತು ಮಂದಿ ಇದ್ರ ಅಂತ.
ಹ್ಞೂ ಹ್ಞೂ
ಆವಾಗ ಆವಾಗ ಟೆಕ್ನಾಲಜಿ ಬರ್ತಾಯಿದೆ. ಆದರೆ ಇವರು ಜನಪರವಾಗಿ ಬೇಕು, ಜನ ಇನ್ವಾಲ್ವ್ಮೆಂಟ್ ಬೇಕಂತ ಹ್ಯಾಂಡ್ ಕಂಪೋಸಿಂಗ್ ಸೆಕ್ಷನ್ ಇಟ್ಕೊಂಡಿದ್ರು.
ಹ್ಞೂ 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 ಓಕೆ ಹ್ಞೂ
ಕೊನೆಗೆ ಅವರು ಆ ಹೆಗ್ಡೆ ವಾಸ್ ಎ ಡೈರೆಕ್ಟರ್. ಇಲ್ಲಿ ರಾಂಪಣ್ಣ ಅಂತ ಹೇಳಿದರು, ಕಂಕನಾಡಿ ರಾಂಪಣ್ಣ ಅಂತೇಳಿ, ಅವರು ಡೈರೆಕ್ಟರ್ ಇದ್ದರು.
ಹಾಂ ಹಾಂ
ತುಂಬ ಮಂದಿ ಸಪೋರ್ಟ್ ಕೊಟ್ಟಿದ್ರು ಅವ್ರಿಗೆ. ಆಮೇಲೆ ಒಬ್ಬೊಬ್ಬರೇ ವಿಡ್ರಾ ಆದರು. ಯಾಕೆಂದರೆ ಇವರು ಕ್ರಾಂತಿಕಾರಿಯಾಗಿ ಹಲವಾರು ವಿಷಯಗಳ ಕುರಿತು ಎತ್ತಾಯಿದರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅವರನ್ನು ಅವರ ಮಧುಕರ್ ಶೆಟ್ಟಿ ಅಂತ ಅವರ ಮಗ, ಅವರು ಭಾಳ ಪ್ರಾಮಾಣಿಕವಾಗಿ ಲೋಕಾಯುಕ್ತದಲ್ಲೆಲ್ಲ ಇದ್ದ ಪೊಲೀಸ್ ಆಫೀಸರ್ ಅವರು, I P S.
ಹ್ಞೂ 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 ಓಕೆ ಹಾಂ
ಅವ್ರು ತೀರ್ಕೊಂಡ್ರು ಕಾಯಿಲೆಗೆ.
ಸೊ ಅವರ ಮಗ ಅವರು, ಅಪ್ಪನ ಪ್ರಾಮಾಣಿಕತೆ ಮಗನಿಗೂ ಬಂದಿತ್ತು.
ಹ್ಞೂ ಹ್ಞೂ ಸರ್, ಈಗ ಇನ್ನೊಂದು, ಈಗ Dharmasthala ದಲ್ಲಿ ಈಗ ಏನು ಅಸಹಜ ಸಾವುಗಳು, ಈಗ ನೂರಾರು ಶವಗಳನ್ನ ಹೂತೆ ಅಂತ ಈಗ ಒಬ್ಬ ವ್ಯಕ್ತಿ ಬಂದ, ಅದು ಒಂದು ಪಾರ್ಟ್ನಲ್ಲಿ ಇರಲ್ಲ.
ಹ್ಞೂ ಹ್ಞೂ ಹೌದು
ಬಟ್ ಅಸಹಜ ಸಾವುಗಳು ಅನ್ನುವಂಥದ್ದು ಆಗಿದೆ, ಅದನ್ನು ಈ ದಾಖಲೆಗಳೇ ಹೇಳ್ತಾ ಇದೆ, ಪೊಲೀಸ್ ರಿಪೋರ್ಟ್ಗಳೇ.
ಹೌದು ಹೌದು.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದರ ಬಗ್ಗೆ ಏನು ಹೇಳೋದಂದರೆ ಎಲ್ಲ ತನಿಖೆ ಆಗಲೇಬೇಕು.
ಹಾಂ
ಈ ಎಸ್ ಐ ಟಿ ಅಂದರೆ ಅದು ಕ್ಲೀನ್ ಚಿಟ್ ಕೊಡಲಿಕ್ಕೆ ಅಂತ ಯಾರೋ ಹೇಳಿದರು, ಪರಮೇಶ್ವರ ಯಾರೋ ಹೇಳಿದ್ದಾರೆ, ಅದಾ ಇಲ್ವೋ ಅದು ನಿಜವಾಗಿ ಜನಪರವಾಗಿ ಇದೆಯಾ ಅಂಥೇಳಿ.
ಹ್ಞೂ ಹ್ಞೂ
ಒಂದು ಹೇಳ್ತೇನೆ, ಈ ಏರಿಯಾದಲ್ಲಿ ದಕ್ಷಿಣ ಕನ್ನಡದಲ್ಲಿ ಎಲ್ರಿಗೂ ಗೊತ್ತು ಏನು ನಡೆದಿದೆ ಅಂಥೇಳಿ.
ಹ್ಞೂ ಹ್ಞೂ ಕರೆಕ್ಟ್,
ಇಲ್ಲಿ ಯಾವ ಮರ್ಯಾದೆಯೂ ಇಲ್ಲ ಆ ವ್ಯಕ್ತಿಗೆ.
ನಿಜ ನಿಜ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ಹೌದು.
ಏಕವಚನದಿಂದ ಬೈತಾ ಇದ್ದಾರೆ ಜನಗಳು. ನನಗೆ ದಾರಿಯಲ್ಲಿ ಸಿಕ್ಕಿದ್ದ, ನಾನು ಹೆಚ್ಚಾಗಿ ಸ್ಟ್ರೇಂಜರ್ಸ್ ಜೊತೆ ಹೋಗೋದಿಲ್ಲ, ಯಾಕೆ ನಾನೊಂದು ಇದರಲ್ಲೇ ಇರೋದು, ಸರ್ಕಲಲ್ಲೇ.
ಹ್ಞೂ
ನಾನು ಹೋಗೋ ಜಾಗಗಳು, ಜಿಮ್ಮು, ಸ್ವಿಮ್ಮಿಂಗ್ ಪೂಲು ಎಲ್ಲ ನಮ್ಮ ದಶಕಗಳಿಂದ ಪರಿಚಯದವರು.
ಹ್ಞೂ
ಎಲ್ಲ ಒಂದು ಸರಿ ಹೋದಾಗ ದಾರಿಯಲ್ಲಿ ಸಿಕ್ಕಿದವರು, ಏನು ಸರ್ ನೀವು ಹೇಳಿದ್ದು, ಆಗ ನೀವು ಹೇಳಿದ್ದು ನಾವು ಕೇಳಿದರೆ ಪ್ರಾಯಶಃ ಇವತ್ತು ಸೌಜನ್ಯ ಜೀವಂತ ಇರ್ತಿದ್ಲ ಏನೋ ಅಂತ.
ಹ್ಞೂ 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 ಹ್ಞೂ
ಯಾಗ ಎಂಬತ್ತಾರರಲ್ಲಿ ಹೇಳಿದ್ದು ನಾವು.
ಹ್ಞೂ ಹ್ಞೂ ಎಸ್
ಆಗ ಆಗ ಮೀಡಿಯಾಗಳಿಲ್ಲ, ಪ್ರಚಾರವಿಲ್ಲ.
ಹ್ಞೂ
ಕೆಲವೇ ಮುಂಗಾರು ಒಂದು ನಮಗೆ ಸಪೋರ್ಟ್ ಇತ್ತು, ಪ್ರಜಾವಾಣಿ ಗ್ರೂಪ್ನವ್ರು ಸ್ವಲ್ಪ ಸಪೋರ್ಟ್ ಕೊಡ್ತಾಯಿದ್ರು, ಬೇರೆ ಯಾರೂ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಅಂತೂ ಆ ಎಡಿಟೋರಿಯಲ್ ಇಲ್ಲದ ಇಲ್ಲಿ ಒಂದು ಪೈಗಳ ಮುಖವಾಣಿ ಇದೆ, ಅಡ್ವರ್ಟೈಸಿಂಗ್ ಆಗಿ ಅದು ಮರಣವಾಣಿ ಅಂತ ಅದಕ್ಕೆ ಹೇಳೋದು ಜನಗಳು, ಯಾಕಂದರೆ ಮರಣದ ಪಿಕ್ಚರ್ಗಳದರಲ್ಲಿ ಬರ್ತವೆ.
ಹ್ಞೂ
ಒಂದು ಆ ಪೇಪರಂತೂ ಸ್ಥಾಪಿತ ಹಿತಾಸಕ್ತಿಗಳ ಪರವಾಗಿ.
ಹ್ಞೂ ಹ್ಞೂ
ನನ್ನನ್ನು ಬ್ಲ್ಯಾಕ್ಔಟ್ ಮಾಡಿ ಅವರು ನಾಲ್ಕು ದಶಕಗಳಾಗಿವೆ.
ಹ್ಞೂ ಹ್ಞೂ
ಆದರೂ ನನಗೇನೂ ಬಿದ್ದಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಾಸಿಗೆ ಅವರ ಸಪೋರ್ಟ್ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಎಡಿಟೋರಿಯಲ್ ಇಲ್ಲ ಈ ಪೇಪರ್ ಅದು.
ಹಾಂ ಹಾಂ ಓಕೆ ಸರ್, ಈಗ ವಿಚಾರವಾದಿಗಳು ಅಂದರೆ ಸ್ವಲ್ಪ ಲಾಜಿಕ್ಕಾಗಿ ಥಿಂಕ್ ಮಾಡಿ ಅದ್ರ ಬಗ್ಗೆ ಆ ಒಂದು ಬೇಸಿಸ್ ಮೇಲೆ ಮಾತನಾಡುವಂಥವ್ರು.
ಹ್ಞೂ ಹ್ಞೂ
ಈಗ Dharmasthala ದಲ್ಲಿ ಇಷ್ಟೆಲ್ಲ ಅಸಹಜ ಸಾವುಗಳಾಗಿದೆಯಲ್ಲ, ಇದಕ್ಕೆ ಕತೆಗಳನ್ನು ಕಟ್ತಾ ಇದ್ದಾರೆ. ಏನದು ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು, ಪುಣ್ಯ ಸಿಗುತ್ತೆ ಹಾಗೆ ಹೇಗೆ ಅಂತ.
ನೋಡಿ, ಇಲ್ಲಿ ಒಬ್ಬ ಬಂದಿದ್ದ ಹಿಂದಿ ನ್ಯೂಸ್ ಪೇಪರ್ನವನು, ದೈನಿಕ್ ಭಾಸ್ಕರ್ನ ರಿಪೋರ್ಟರ್.
ಹಾಂ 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 ಹಾಂ
ಅವನು ಕೇಳಿದ ನನ್ನ ಹತ್ರ, ಸರ್ ಯೇ ಕಹತೆ ಹೇ ಕಿ ಅಗರ್ ವಹಾಂ ಮರ್ ಜಾಯೆ ತೋ ಸೀದಾ ಸ್ವರ್ಗಲೋಕ ಕೋ ಜಾಯೆಂಗೆ ಅಂತೇಳಿ. ನಾನು ಹೇಳಿದೆ, ಭಾಯಿ ಮೈ ಯಹಾಂ ಸೆವೆಂಟಿ ಫೈವ್ ಇಯರ್ಸೇ ಹೂಂ, ಇಷ್ಟರವರೆಗೆ ನಾನು ಯಾವುದಂತ ಕೇಳಲಿಲ್ಲ, ಇಲ್ಲಿ ಯಾರೂ ಹೇಳ್ಕೊಂಡು ತಿರುಗಾಡ್ತಾ ಇಲ್ಲ, ಅಲ್ಲಿ ಜೀವ ಬಿಟ್ಟರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ ಅಂತ.
ಹ್ಞೂ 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 ಹ್ಞೂ
ಶಿಯರ್ ನಾನ್ಸೆನ್ಸ್ ಅದು.
ಹ್ಞೂ
ಯಾಕೆ ಅಲ್ಲಿಂದ ಏನು ಸ್ಪೆಷಲ್ ಪಾತ್ವೆ ಇದೆಯಾ ಸ್ವರ್ಗಕ್ಕೆ? ಅದರಲ್ಲಂತೂ ಜೈನರಲ್ಲಿ ಸ್ವರ್ಗ ನರಕವೇ ಇಲ್ಲ.
ಹಾಂ
ಪುನರ್ಜನ್ಮ ಮಾತ್ರ ಇದೆ ಅವರಲ್ಲಿ.
ಹ್ಞೂ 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 ಅಲ್ಲ, ಈಗ ಏನಾಗಿರ್ಬೋದು ಸರ್ ಅಷ್ಟೆಲ್ಲ ಅಸಹಜ ಸಾವಾಗೋದಕ್ಕೆ ಕಾರಣ?
ಅಸಹಜ ಸಾವೆಂದರೆ ವೈಲೆಂಟ್ ಡೆತ್. ಕಾರಣ ಏನಾಗಿರ್ಬೋದು? ವೈಲೆನ್ಸಿಗೆ ಕಾರಣ ಏನಿರ್ಬೋದು? ನೂರಾರು ಕಾರಣಗಳಿರ್ಬೋದು.
ಒಟ್ಟಿನಲ್ಲಿ ಸಮಥಿಂಗ್ ರಾಂಗ್.
ಒಟ್ಟಿನಲ್ಲಿ ಏನನ್ನಾದರೂ ಮುಚ್ಚಿಡಬೇಕಾದ್ರೆ ಸಾಕ್ಷಿಯನ್ನು ನಾಶ ಮಾಡಬೇಕಲ್ವ, ಅದಕ್ಕಾಗಿಯೇ ಮರ್ಡರ್ಗಳಾಗಿರ್ಬೋದು.
ಹ್ಞೂ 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 ಹ್ಞೂ
ಪದ್ಮಲತಾ ಪ್ರಕರಣದಲ್ಲಿ ಹೇಳ್ತಾರೆ ಅವರ ತಂದೆಯವರಿಗೆ ನಾಮಿನೇಷನ್ ವಿಡ್ರಾ ಮಾಡಿ ಮಾಡಿ ಅಂತ ಹೇಳಿದರು ಅಂತೇಳಿ.
ಹ್ಞೂ
ಈ ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ ಮಿಸ್ಟೇಕನ್ ಐಡೆಂಟಿಟಿ ಅಂತ.
ಕರೆಕ್ಟ್.
ವಿಠಲ್ ಗೌಡ್ರಲ್ಲಿ ಬಂದು ವಿಠಲ್ ಗೌಡ್ರ ಹತ್ರ ಕೇಳಿದಾಗ ನನ್ನ ಅಂಗಡಿಗೆ ಬಂದು ಅವರು ಮನೆಗೆ ಹೋಗೋ ಮಧ್ಯದಲ್ಲಿ ಡಿಸಪಿಯರ್ ಆಗಿದ್ದಾರೆ.
ಹ್ಞೂ
ಹಾಡು ಹಗಲೇ ಅಪಹರಣ ಮಾಡಿರುವಾಗ ಜನಗಳಿಗೆ ಗೊತ್ತಿಲ್ಲ ಅಂದರೆ.
ಹ್ಞೂ ಹ್ಞೂ ಕರೆಕ್ಟ್.
ಮತ್ತು ಎಲ್ಲ ದಿವ್ಯ ದೃಷ್ಟಿ ಇರೋ ಅವರಿಗೆ ಇದೆಲ್ಲ ಕಾಣೋದಿಲ್ವಾ? ಯಾಕದು ನಡೆದಿತ್ತು ಅಂಥೇಳಿ.
ಹ್ಞೂ ಹ್ಞೂ
ಅವರು ಯಾವುದೋ ಅಲ್ಲಿ ಒಂದು ಇಲ್ಲಿ ಜಾಗದಲ್ಲಿ ನಿಂತು ಅವ್ರು ಹೇಳಿದರೆ ಅದು ಸತ್ಯ ಅಂತೆ ಎಲ್ಲ ಹೇಳ್ತಾ ಇದ್ದಾರಲ್ಲ, ಈ ಬಗ್ಗೆ ಯಾಕೆ ಸತ್ಯ ಹೇಳೋದಿಲ್ಲ?
ಹ್ಞೂ
ಯಾಕೆ ಫೋರ್ಜರಿ ಮಾಡಿದ್ದು ದಾಖಲೆಗಳೆಲ್ಲ ಇವೆ, ಅದರಲ್ಲಂತೂ ಓಪನ್ ಆಗಿ ಹೇಳ್ಬೋದು.
ಎಸ್ ಕರೆಕ್ಟ್. ಹ್ಞೂ
ಸುಳ್ಳು ಡಿಕ್ಲರೇಷನ್ ಕೊಟ್ಟರು,
ಹ್ಞೂ
ಪ್ರಾವಿಡೆಂಟ್ ಫಂಡ್ ಕೊಡ್ತಾ ಇಲ್ಲ, ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇರೋರು.
ಹ್ಞೂ ಹ್ಞೂ
ಬಿಟ್ಟಿ ಊಟ ಹಾಕ್ತಾರಂತೆ, ಬಿಟ್ಟಿ ಯಾವುದೇ ಅಮೆ ಒಂದು ಅಮೆರಿಕನ್ ಸೇಯಿಂಗ್ ಇದೆ, there ain't no free lunch buddy ಅಂತ ಹೇಳಿ.
ಹ್ಞೂ ಹ್ಞೂ
ಅದರ ಅರ್ಥ ಏನೆಂದರೆ ಬಾರ್ಗಳಲ್ಲಿ ಫ್ರೀ ಲಂಚ್ ಕೊಡ್ತಾಯಿದ್ರು.
ಹ್ಞೂ
ಯಾಕೆ ಗೊತ್ತಾ? ಅಲ್ಲಿ ಕುಡಿದು ಕೂತ್ಕೊಳ್ತಾರಲ್ಲ ಅವರು, ಊಟದ ಟೈಮ್ ಆದಾಗ ಊಟಕ್ಕೆ ಹೋಗ್ತಾರಲ್ವ,
ಹ್ಞೂ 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 ಹ್ಞೂ
ಆಗ ಇವ್ರಿಗೆ ಗಿರಾಕಿ ಹೋಯ್ತಲ್ವ, ಅದಕ್ಕೆ ಎಲ್ಲಿ ಊಟಕ್ಕೆ ಯಾಕೆ ಹೋಗ್ತೀವಿ, ಇಲ್ಲೇ ಫ್ರೀ ಊಟ ಇದೆಯಲ್ಲ ಅಂತ.
ಕರೆಕ್ಟ್.
ಸೊ ಆ ಥರ ಅವರು ಮಾಡ್ತಾಯಿದ್ರು.
ಹ್ಞೂ ಸರ್, ಈಗ ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಜನಗಳಿಗೆ?
ಕೊನೆಯದಾಗಿ ಏನು ಹೇಳ್ತಾ ಇಲ್ಲ, ಹೊಸ ಪೀಳಿಗೆಯು ಪ್ರಶ್ನಿಸೋದಕ್ಕೆ ಕಲಿಬೇಕು, ಕ್ರಿಟಿಕಲ್ ಥಿಂಕಿಂಗ್ ಡೆವಲಪ್ ಮಾಡಬೇಕು, ವೈಜ್ಞಾನಿಕ ಮನೋಭಾವ ಡೆವಲಪ್ ಮಾಡಬೇಕು.
ಹ್ಞೂ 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 ಹ್ಞೂ
ಅಂಥದನ್ನು ಮಾಡಿಕೊಂಡ್ರೆ ಇಂಥ ಘಟನೆಗಳು ನಡೆಯೋದಿಲ್ಲ.
ಕರೆಕ್ಟ್. ಹ್ಞೂ
ಯಾವುದನ್ನು ನಂಬೋಕ್ಕಿಂತ ಮೊದಲು ಪುರಾವೆಗಳನ್ನು ಕೇಳಬೇಕು.
ಹ್ಞೂ ಹ್ಞೂ
ಸುಮ್ಮನೆ ಯಾವುದನ್ನು ಯಾರೋ ಹೇಳಿದ್ರು ಅಂತ ನಂಬಬೇಕಾಗಿಲ್ಲ.
ಹ್ಞೂ
ನಾನು ಇಡೀ ಜೀವನವನ್ನೇ ಹಂಗೆ ನಡೆಸಿದ್ದೀನಿ. ನಾನು ಯಾವುದೇ ಒಂದು ಧಾರ್ಮಿಕ ಸಂಪ್ರದಾಯವಿಲ್ಲದೆ ಜೀವನ ನಡೆಸಿದ್ದೀನಿ.
ಎಸ್ ಓಕೆ. ಹ್ಞೂ ಹ್ಞೂ
ಸತ್ತಾಗಲೂ ನನ್ನ ಹೆಣ ಮೆಡಿಕಲ್ ಕಾಲೇಜಿಗೆ ಡೊನೇಟ್ ಮಾಡಿದ್ದೀನಿ.
ಹ್ಞೂ
So critical thinking is very very important. Of course ನಾನು ನ್ಯಾಚುರಲ್ ಕಾಸಸ್ಸಿಂದ ಸತ್ತರೆ ಮೆಡಿಕಲ್ ಕಾಲೇಜಿಗೆ ಹೋಗುತ್ತೆ.
ಹ್ಞೂ
ಅದೇ ಇಂಥವ್ರು ಯಾರಾದರೂ ನಾನು ಮುಗಿಸಿಬಿಟ್ರೆ ಅಲ್ಲಿ ಮೆಡಿಕಲ್ ಕಾಲೇಜಿಗೆ ತಗೊಳ್ಳೋದಿಲ್ಲ.
ಕರೆಕ್ಟ್.
ಅದನ್ನು ಕ್ರಿಮೆ ಇಲೆಕ್ಟ್ರಿಕ್ ಕ್ರಿಮೇಟೋರಿಯಂನಲ್ಲಿ ಯಾವುದೇ ರಿಲಿಜಿಯಸ್ ರೈಟ್ಗಳಿಲ್ಲದೆ ಕ್ರಿಮೇಟ್ ಮಾಡಬೇಕಂತ ಅದು ಹೇಳಿದ್ದೀನಿ ನಾನು.
ಹ್ಞೂ ಹ್ಞೂ
ಯಾಕೆ Narendra Dabholkar ಅವರಿಗೆ ತಮ್ಮ ದೇಹವನ್ನು ಮೆಡಿಕಲ್ ಕಾಲೇಜಿಗೆ ಕೊಡಬೇಕಂತ ತುಂಬ ಮನಸ್ಸಿತ್ತು, ಆದರೆ ಆಗಲಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವರನ್ನು ಕ್ರಿಮೇಟೋರಿಯಮಲ್ಲಿ ಸುಡಲೇಬೇಕಾಯ್ತು.
ಹ್ಞೂ
ಯಾಕೆಂದರೆ ಪೋಸ್ಟ್ ಮಾರ್ಟಮ್ ಆದಾಗ ಆರ್ಗನ್ಸ್ ಎಲ್ಲ ತೆಗೀತಾರೆ, ಅದು ಡಿಸೆಕ್ಷನ್ಗೆ ಯಾರು ಯೂಸ್ ಮಾಡೋದಿಲ್ಲ.
ಎಸ್ ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗೆ
ಓಕೆ ಸರ್, ಈಗ ಇಷ್ಟೊತ್ತು ಸಮಯವನ್ನು ಕೊಟ್ಟೆ, ಸೊ ಈಗ ತುಂಬ ವಿಷಯಗಳನ್ನು ಕೂಡ ತಿಳಿಸ್ಕೊಟ್ರಿ. ಸೊ ಧನ್ಯವಾದಗಳು ಸರ್.
Thank you.